ಹಾಯ್ ಫ್ರೆಂಡ್ಸ್, ಸೊ ಇವಾಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು ಅಂತ ಮನೆಯಿಂದ ಹೊರಡ್ತಾ ಇದ್ದೀವಿ. ಸೊ ನಾವಿರೋದು ಕೆಂಗೇರಿಲಿ. ಸೊ ಕೆಂಗೇರಿಯಿಂದ ಒಂದು ಎರಡು ಕಿಲೋಮೀಟರ್ ಅಷ್ಟೇ ಕೆಂಗೇರಿ ಉಪನಗರ. ಸೊ ಇದು metro station, Kengeri metro station. ಹಾಗೆ ಸ್ಟ್ರೈಟ್ ಹೋಗಬೇಕು. ಸೊ ರೈಟ್ಗೆ ಹೋದರೆ ಬ್ಯಾಂಗ್ಳೂರು ರೋಡ್, ಮತ್ತು ನೀವು ಲೆಫ್ಟ್ಗೆ ಹೋದರೆ ಕೆಂಗೇರಿ ಉಪನಗರ ಡೈರೆಕ್ಟಾಗಿ ಹೋಗುತ್ತೆ. ಸೊ ಅಲ್ಲಿಂದ ಇವಾಗ ಬಂದು ಮಠಕ್ಕೆ ತಲುಪಿದ್ದೀವಿ.
ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ. ಈ ಸಾಲಲ್ಲಿದೆ ನೋಡಿ, ನಗು ನಗುತ್ತಾ ಇರುವೆ. ನಾವೆಲ್ಲರೂ ಎಷ್ಟು ಹೊರೆಯನ್ನು ಹೊರ್ತೀವಲ್ಲ ತಲೆ ಮೇಲೆ. ಅಯ್ಯೋ ಹಿಂಗಾಗ್ಬಿಡ್ಬೇಕು, ಹಂಗಾಗ್ಬಿಡ್ಬೇಕು, ಅಯ್ಯೋ ಅದು ಬಂದಿಲ್ವಲ್ಲ, ಅಯ್ಯೋ ಇದು ಹಿಂಗಾಗಿಲ್ವಲ್ಲ, ಅಯ್ಯೋ ಮೊಸರು ಹೆಪ್ಪಾಕಿದ್ದೆ ಹೆಪ್ಪಾಕಿಲ್ವಲ್ಲ. ಯಾವುದು ಏನೇ ಆಗಲಿ, ನನಗೊಮ್ಮೆ ಯಾರೋ ಒಂದು ಬಹಳ ಸುಂದರವಾದ ಮಾತನ್ನು ಹೇಳಿದರು. ನಿಮಗೆ ಭಗವಂತನ ಮೇಲೆ ನಂಬಿಕೆ ಇದ್ದೂ ಕೂಡ ನೀವು ಚಿಂತೆ ಮಾಡ್ತೀರಿ ಅಂದರೆ ನೀವು ಭಗವಂತನ ಇನ್ಸಲ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ.